ತಾಳ್ಮೆ ಮತ್ತು ಪರಿಶ್ರಮ. ಭಾರತದ ಸುಂದರ ಹಸಿರು ಹೊಲಗಳಿಂದ ಆವರಿಸಿರುವ ಒಂದು ಪುಟ್ಟ ಹಳ್ಳಿ ಇತ್ತು. ಈ ಹಳ್ಳಿಯ ಜನರು ಪೂರ್ಣವಾಗಿ ಕೃಷಿಯ ಮೇಲೆ ಜೀವನ ನಡೆಸುತ್ತಿದ್ದರು ಮತ್ತು ನೀರು ಅವರ ಬದುಕಿನ ಜೀವನಾಡಿ. ಆದರೆ ಆ ಹಳ್ಳಿಯಲ್ಲಿ ಬಾವಿಯ ಕೊರತೆಯಿಂದ ಜನರು ದೂರದ ನದಿಯಿಂದ ನೀರನ್ನು ತಂದುಕೊಳ್ಳಬೇಕಾಗುತ್ತಿತ್ತು. ಇದು ಹಳ್ಳಿಯ ಜನರಿಗೆ ದೊಡ್ಡ ಕಷ್ಟವಾಯಿತು. ಮೋಹನ್ ಎಂಬ ಶ್ರಮಜೀವಿ ರೈತನು ಈ ಸಮಸ್ಯೆಯನ್ನು ಎದುರಿಸಲು ತಾನು ಬಾವಿ ತೋಡಲು ಮುಂದಾದ. ಈ ಪ್ರಯತ್ನದಲ್ಲಿ ಅವನಿಗೆ ಮತ್ತು ಹಳ್ಳಿಯವರಿಗೆ ತಾಳ್ಮೆ, ಕೇಂದ್ರೀಕರಣ ಮತ್ತು ನಿರಂತರ ಶ್ರಮದ ಮಹತ್ವವನ್ನು ಕಲಿಯಲು ಅವಕಾಶ ದೊರೆಯಿತು. ಒಂದು ಬಿಸಿಯಾದ ಬೇಸಿಗೆ ಬೆಳಗ್ಗೆ ಮೋಹನ್ ತನ್ನ ಹಿತ್ತಲಿನಲ್ಲಿ ಬಾವಿ ತೋಡಲು ಆರಂಭಿಸಿದ. ಮೊದಲ ದಿನದಿಂದಲೇ ಅವನು ಉತ್ಸಾಹದಿಂದ ದುಡಿದ, ಆದರೆ ನೀರು ದೊರೆಯಲಿಲ್ಲ. ಎರಡನೇ ದಿನವೂ ಮೂರನೇ ದಿನವೂ ನೀರಿನ ಸುಳಿವು ಕಾಣಿಸಲಿಲ್ಲ. ಇಂತೆಯೇ ಕೆಲವು ದಿನಗಳು ಕಳೆಯುತ್ತಿದ್ದಂತೆ ಹಳ್ಳಿಯ ಜನರು ಅವನ ಕೆಲಸವನ್ನು ನೋಡಿ ಬಂದು ವಿವಿಧ ಸ್ಥಳಗಳಲ್ಲಿ ತೋಡಲು ಸಲಹೆ ನೀಡಿದರು. ಜನರ ಮಾತು ಕೇಳಿ ಮೋಹನ್ ತನ್ನ ಮೊದಲ ಜಾಗವನ್ನು ಬಿಟ್ಟು ಹಲವೆಡೆ ಬಾವಿ ತೋಡಲು ಪ್ರಾರಂಭಿಸಿದ. ದಿನಗಳು ವಾರಗಳಾಗಿ ಬದಲಾದರೂ ಯಾವ ಜಾಗದಲ್ಲಿಯೂ ನೀರು ಕಾಣಿಸಲಿಲ್ಲ. ಮೋಹನ್ನ ಶ್ರಮ ವ್ಯರ್ಥವಾಗುತ್ತಿತ್ತು. ಅವನು ಸಂಪೂರ್ಣ ನಿರಾಶನಾದ. ಒಂದು ಸಂಜೆ ಹಳ್ಳಿಯ ಜ್ಞಾನಿ ರವಿ ಮೋಹನನ್ನು ಭೇಟಿಯಾಗಿ ಅವನ ಎಲ್ಲಾ ಪ್ರಯತ್ನಗಳನ್ನು ಗಮನಿಸಿದರು. ಅವರು ಕೇಳಿದರು, ಮೋಹನ್, ನೀರು ಸಿಗದಿರುವುದಕ್ಕೆ ಕಾರಣ ಏನೆಂದು ತಿಳಿಯುತ್ತದೆಯಾ? ಮೋಹನ್ ತಲೆಯಡಗಿಸಿಕೊಂಡು, ನಾನು ಎಷ್ಟು ಕಷ್ಟಪಟ್ಟರೂ ಯಾವ ಜಾಗದಲ್ಲಿಯೂ ನೀರು ದೊರೆಯುತ್ತಿಲ್ಲ ಎಂದನು. ರವಿ ನಗುಮುಖದಿಂದ ಹೇಳಿದರು, ನೀರು ಸಿಗಲು ಬಾವಿಯನ್ನು ಆಳವಾಗಿ ತೋಡಬೇಕು, ಆದರೆ ಅದೇ ಜಾಗದಲ್ಲಿ ತಾಳ್ಮೆಯಿಂದ ಜಾಗ ಬದಲಿಸುತ್ತಾ ಇದ್ದರೆ ನೀರಿಗೆ ತಲುಪುವುದು ಅಸಾಧ್ಯ. ನೀರು ಎಲ್ಲೆಡೆಯಲ್ಲೂ ಇರುವುದು ಇಲ್ಲ. ಆದರೆ ಕಷ್ಟಪಟ್ಟು ಒಂದೇ ಜಾಗದಲ್ಲಿ ಶ್ರಮ ಮಾಡಿದರೆ ಅದು ಹೊಮ್ಮುವುದು ಖಚಿತ. ಈ ಮಾತು ಮೋಹನ್ಗೆ ದಾರಿ ತೋರಿಸಿತು. ಮೊದಲ ಬಾರಿ ತೋಡಿದ್ದ ಜಾಗಕ್ಕೆ ಹಿಂತಿರುಗಿ ಅವನು ಮನಸ್ಸಿನಲ್ಲೊಂದು ದೃಢಸಂಕಲ್ಪದಿಂದ ಪ್ರಾರಂಭಿಸಿದ. ಪ್ರತಿದಿನ ದುಡಿತದೊಂದಿಗೆ ತಾಳ್ಮೆಯೊಂದಿಗೆ ಮುಂದುವರಿದ. ದಿನಗಳು ಕಷ್ಟಕರವಾಗಿದ್ದರೂ ಅವನು ಹಿಮ್ಮೆಟ್ಟಲಿಲ್ಲ. ಕೆಲವು ವಾರಗಳ ನಂತರ ಆ ಜಾಗದಿಂದ ನೀರಿನ ಹೊನುಗೆ ಹೊರಹೊಮ್ಮಿತು. ಮೋಹನ್ನ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಹಳ್ಳಿಯ ಜನರು ಕೂಡ ಈ ಸಾಧನೆಗೆ ಸಂಭ್ರಮಿಸಿದರು. ಕಥೆಯ ಪಾಠ: ಆಶಯ ಮತ್ತು ಶ್ರಮವೇ ಯಶಸ್ಸಿಗೆ ದಾರಿ ಹೊತ್ತುಕೊಳ್ಳಲು ಕಾರಣ. ಒಂದು ಸ್ಥಳದಲ್ಲಿ ನಿರಂತರ ಪ್ರಯತ್ನವು ಬಾವಿಯಿಂದ ನೀರನ್ನು ಹೊರತೆಗೆದುಹಾಕುತ್ತದೆ. ನಿಮ್ಮ ಶಕ್ತಿಯನ್ನು ವ್ಯತ್ಯಯವಿಲ್ಲದೆ ಕೇಂದ್ರೀಕರಿಸುವುದರಿಂದ ದೊಡ್ಡ ಸಾಧನೆಗಳನ್ನು ಸಾಧಿಸಬಹುದು.
Thanks for watching. Don't forget to like, share and subscribe. Click the bell icon to get notified immediately.